ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬಿಂದಿಗೆ ಹೂವಿನ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ ಒಂದಷ್ಟು ಗಿಡಗಳು ಹಾಕಿದ್ದೀನಿ ಬಿಂದಿಗೆ ಹೂವದ್ದು. ಇದು ಪಾಟಲ್ಲಿ ಬೆಳೆಸ್ಬೋದು. ಎಲ್ಲಿ ಬೇಕಾ ಒಂದು ಸ್ವಲ್ಪ ಹೂವು ಒಣಗಿ ಉದುರಿದ್ರೆ ಸಾಕು, ಅಲ್ಲಿ ಮೊಳಕೆಗಳು ಬಂದುಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನೋಡೋದಕ್ಕೆ ಕಲರ್ ನೋಡಿದ್ರೇ ತುಂಬ ಖುಷಿಯಾಗುತ್ತೆ. ಇದರಲ್ಲಿ ಎರಡು ಕಲರ್ ಇದೆ, ವೈಟ್ ಒಂದು, ಕುಂಕುಮ ಕಲರ್ ಒಂದು, ಎರಡು. ಇದು ನೋಡಿ ಫ್ರೆಂಡ್ಸ್, ಇದು ನಾವು ಕಿತ್ಕೊತಾ ಇರಬೇಕು. ಕಿತ್ಕೊತಾ ಇದ್ದರೆ ಬುಷಿಯಾಗಿ ಬರುತ್ತೆ, ಮತ್ತು ಚೆನ್ನಾಗಿ ಹೂವು ಬಿಡುತ್ತೆ. ಈ ಹೂವು ದೇವ್ರಿಗೆ ಒಂದು ವಾರ ಆದ್ರೂ ಒಣಗೋಲ್ಲ ಫ್ರೆಂಡ್ಸ್. ಹೂವಿನ ಹಾರ ಕಟ್ಬಿಟ್ಟು ಹಾಕಿದ್ರೆ ಹಂಗೆ ಇರುತ್ತೆ, ವಾರ ಎಲ್ಲ ಹಂಗೆ ಇರುತ್ತೆ. ಹೂವು ಅಂತೂ ಸಖತ್ತಾಗಿ ಒಳ್ಳೆ ಕಲ್ಲರು, ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಇದು ಮನೆಗಳ ಹತ್ರನೂ ಹಾಕ್ಕೋಬೋದು, ಪಾಟ್ಗಳಲ್ಲಿ ಬೆಳೆಸ್ಬೋದು. ನೋಡಿ ಫ್ರೆಂಡ್ಸ್, ನಾನು ಪಾಟಲ್ಲಿ ಹಾಕಿದ್ದೀನಿ ಮನೆ ಹತ್ರ ತಾರಸಿ ಮೇಲೆ. ತೋಟದಲ್ಲಿ ಒಂದು ನಾಲ್ಕು ಗಿಡ ಹಾಕ್ಕೊಂಡಿದ್ದೀನಿ, ಬಿಡ್ತಾನೆ ಇರುತ್ತೆ ಹೂವು. ಇದು ಮತ್ತೊಂದು ಗಿಡ ಮಾಡಬೇಕಾದ್ರೆ ಇದನ್ನ ಒಣಗಿಸ್ಬಿಟ್ಟು ಚೆನ್ನಾಗಿ ಒಣಗಿರೋ ದೇವ್ರಿಗೆ ಇಡ್ತೀವಲ್ಲ ನಾವು, ಅದೇ ಹೂವನ್ನು ಒಂದು ಕಡೆ ಹಾಕಿ ಒಣಗಿಸಿ ಅದನ್ನು ಈ ಥರ ಮುರಿದ್ಬಿಟ್ಟು ಎಲ್ಲ ಚೆನ್ನಾಗಿ ಒಣಗಿರಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಬಿಟ್ಟು ಇದೇ ಅದ್ರದ್ದು ಬೀಜ. ಇದು ಹಿಂಗೆ ಹಾಕ್ಬಿಟ್ರೆ ಸಾಕು, ಚೆನ್ನಾಗಿ ಮೊಳಕೆಗಳು ಬಂದುಬಿಡುತ್ತೆ. ಅದಕ್ಕೇನು ಅಷ್ಟೊಂದು ಗೊಬ್ಬರನೂ ಬೇಕಾಗಿಲ್ಲ. ದೇವ್ರಿಗೆ ಪ್ರಿಯವಾದ ಹೂವು ಇದು, ಲಕ್ಷ್ಮಿಗೆ. ನೋಡಿ ಫ್ರೆಂಡ್ಸ್, ಒಂದು ಗಿಡದಲ್ಲಿ ಎಷ್ಟೊಂದು ಹೂವು ಬಿಟ್ಟಿದೆ ಅಂದರೆ ಒಂದು ಬಟ್ಟಲು ತುಂಬ ಹೂವು. ವೈಟ್ ಕಲರ್ ಇರುತ್ತೆ, ಅದು ತಗೊಂಬರ್ಬೇಕು. ನನಗೆ ಸಿಗ್ತಾ ಇಲ್ಲ ವೈಟ್ ಕಲರ್ ಹೂವು. ಪಾಟಲ್ಲಿ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಬರ್ತಾಯಿದೆ, ಬುಷಿಯಾಗಿ ಬರುತ್ತೆ. ನಾವು ಕೀಳ್ತಾ ಇದ್ರೇ ತುಂಬ ಚೆನ್ನಾಗಿ ಹೂವು ಬರೋದು. ಈ ಮನೆ ಹತ್ರನೂ ಒಂದಷ್ಟು ಗಿಡಗಳು ಹಾಕ್ಕೊಂಡಿದ್ದೀನಿ, ಈ ಥರದ್ದು ತುಂಬ ಚೆನ್ನಾಗಿ ಬಂದಿದ್ದಾವೆ. ಬೆಳಗ್ಗೆ ಸ್ವಲ್ಪ ನೀರು ಹಾಕ್ತಾ ಇರ್ತೀನಿ. ನೋಡಿ, ಗುಂಪಾಗಿ ಬಂದಿದ್ದಾವೆ. ಸ್ವಲ್ಪ ಜಾಗ ಇದ್ರೂ ಸಾಕು ಇಂಥ ಗಿಡಗಳು ಹಾಕ್ಕೊಳ್ಳೋಕ್ಕೆ. ನೋಡಿ, ಇಲ್ಲೊಂದು ಹಾಕಿದ್ದೀನಿ. ಇದು ಚಿಕ್ಕ ಗಿಡ, ಇನ್ನೂ ಹೂವು ಬಂದಿಲ್ಲ. ಇದು ದೊಡ್ಡ ಗಿಡ, ಹೂವು ಸಿಗ್ತಾ ಇರುತ್ತೆ ಡೈಲಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.